ಭಾರತ ದರ್ಶನ ಪ್ರಕಾಶನ ಶ್ರೀ ವಾಲ್ಮೀಕಿ ರಾಮಾಯಣ. ಶ್ರೀಮದ್ವಾಲ್ಮೀಕಿ ರಾಮಾಯಣದ ಮಹಿಮೆ, ಸ್ಕಾಂದಪುರಾಣ ಉತ್ತರ ಖಂಡ ವಿಷಯಾನುಕ್ರಮಣಿಕೆ. ಅಧ್ಯಾಯ ಒಂದು. ವಿಷಯ ಕಲಿಯುಗದ ಸ್ಥಿತಿ, ಕಲಿಯುಗದಲ್ಲಿ ಮಾನವನ ಉದ್ಧಾರದ ಉಪಾಯ, ರಾಮಾಯಣ ಪಾರಾಯಣದ ಮಹಿಮೆ, ರಾಮಾಯಣ ಶ್ರವಣಕ್ಕೆ ಪ್ರಶಸ್ತವಾದ ಕಾಲ. ಅಧ್ಯಾಯ ಎರಡು. ವಿಷಯ ನಾರದ ಸನತ್ಕುಮಾರರ ಸಂವಾದ, ಸೋಮದತ್ತನೆಂಬ ಬ್ರಾಹ್ಮಣನಿಗೆ ರಾಕ್ಷಸತ್ವದ ಪ್ರಾಪ್ತಿ, ರಾಮಾಯಣ ಕಥಾಶ್ರವಣದ ಮೂಲಕ ಅವನ ಉದ್ಧಾರ. ಅಧ್ಯಾಯ ಮೂರು. ವಿಷಯ ಮಾಘಮಾಸದಲ್ಲಿ ರಾಮಾಯಣವನ್ನು ಪಾರಾಯಣ ಮಾಡುವುದರ ಫಲ, ಸುಮತಿ ಮತ್ತು ಸತ್ಯವತಿಯರ ಪೂರ್ವಜನ್ಮೇತಿಹಾಸ. ಅಧ್ಯಾಯ ನಾಲ್ಕು. ವಿಷಯ ಚೈತ್ರ ಮಾಸದಲ್ಲಿ ರಾಮಾಯಣ ಪಠನ ಶ್ರವಣಗಳ ಮಹಿಮೆ, ಕಲಿಕೋತ್ತಂಕರ ಕಥೆ. ಅಧ್ಯಾಯ ಐದು. ರಾಮಾಯಣದ ನವಾಹ ಶ್ರವಣದ ವಿಧಿ, ಮಹಿಮೆ ಮತ್ತು ಫಲವರ್ಣನೆ. ಶ್ರೀಮದ್ವಾಲ್ಮೀಕಿ ರಾಮಾಯಣ ಒಂದನೆಯ ಸಂಪುಟ ಬಾಲಕಾಂಡದ ಸರ್ಗಾನುಕ್ರಮಣಿಕೆ ಮತ್ತು ವಿಷಯಾನುಕ್ರಮಣಿಕೆ. ವಿಷಯ ಸೂಚನೆ: ಮೊದಲನೆಯದು ಸರ್ಗಪುಟ ಸಂಖ್ಯೆ, ಎರಡನೆಯದು ವಿಷಯಪುಟ ಸಂಖ್ಯೆ. ಸರ್ಗ ಒಂದು. ವಿಷಯ ನಾರದರು ವಾಲ್ಮೀಕಿ ಮಹರ್ಷಿಗಳಿಗೆ ಶ್ರೀರಾಮನ ಕಥೆಯನ್ನು ಸಂಕ್ಷೇಪವಾಗಿ ವಿವರಿಸಿದುದು. ಸರ್ಗ ಎರಡು. ವಿಷಯ ತಮಸಾ ನದಿಯ ತೀರದಲ್ಲಿ ಕ್ರೌಂಚವಧೆಯಿಂದ ಸಂತಪ್ತರಾದ ವಾಲ್ಮೀಕಿ ಮಹರ್ಷಿಗಳ ಶೋಕದ ಮಾತು ಶ್ಲೋಕರೂಪವಾದುದು. ರಾಮಾಯಣ ಕಾವ್ಯವನ್ನು ರಚಿಸಲು ಬ್ರಹ್ಮನಿಂದ ವಾಲ್ಮೀಕಿಗಳಿಗೆ ಆದೇಶ. ರಾಮಾಯಣ ಕಾವ್ಯದ ಉಪಕ್ರಮ. ಸರ್ಗ ಮೂರು. ವಿಷಯ ವಾಲ್ಮೀಕಿ ಮಹರ್ಷಿಗಳಿಂದ ರಚಿಸಲ್ಪಟ್ಟ ರಾಮಾಯಣ ಕಾವ್ಯದ ಸಂಕ್ಷೇಪ ನಿರೂಪಣೆ. ಸರ್ಗ ನಾಲ್ಕು. ವಿಷಯ ವಾಲ್ಮೀಕಿ ಮಹರ್ಷಿಗಳು ಇಪ್ಪತ್ತು ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ರಾಮಾಯಣವನ್ನು ರಚಿಸಿ ಅದನ್ನು ಲವಕುಶರಿಗೆ ಉಪದೇಶಿಸಿದುದು.
ಮುನಿಗಳ ಸಮೂಹದಲ್ಲಿ ಲವಕುಶರು ರಾಮಾಯಣವನ್ನು ತಾಳಲಯಬದ್ಧವಾಗಿ ಹಾಡಿ ಎಲ್ಲರ ಪ್ರಶಂಸೆಗೂ ಪಾತ್ರರಾದುದು. ಶ್ರೀರಾಮನಿಂದಲೂ ಸನ್ಮಾನಿತರಾಗಿ ಶ್ರೀರಾಮನ ಆಸ್ಥಾನದಲ್ಲಿ ರಾಮಾಯಣವನ್ನು ಹಾಡಿದುದು. ಸರ್ಗ ಐದು. ವಿಷಯ ದಶರಥ ರಾಜನಿಂದ ಆಳಲ್ಪಡುತ್ತಿದ್ದ ಅಯೋಧ್ಯೆಯ ವರ್ಣನೆ. ಸರ್ಗ ಆರು. ವಿಷಯ ದಶರಥ ರಾಜನ ರಾಜ್ಯಭಾರ ಮತ್ತು ಜನಜೀವನ. ಸರ್ಗ ಏಳು. ವಿಷಯ ಅಮಾತ್ಯರ ಗುಣ ನೀತಿಗಳ ವರ್ಣನೆ. ಸರ್ಗ ಎಂಟು. ವಿಷಯ ದಶರಥನು ಮಕ್ಕಳನ್ನು ಪಡೆಯಲು ಅಶ್ವಮೇಧ ಯಾಗ ಮಾಡುವ ಪ್ರಸ್ತಾಪ ಮಾಡಿದುದು. ಮಂತ್ರಿಗಳ ಮತ್ತು ಬ್ರಾಹ್ಮಣರ ಅನುಮೋದನೆ. ಸರ್ಗ ಒಂಬತ್ತು. ವಿಷಯ ಸುಮಂತ್ರನು ದಶರಥನಿಗೆ ಋಷ್ಯಶೃಂಗನನ್ನು ಕರೆತರಲು ಸಲಹೆ ನೀಡಿದುದು. ಋಷ್ಯಶೃಂಗನೊಡನೆ ಶಾಂತಾದೇವಿಯ ವಿವಾಹ ಪ್ರಸಂಗವನ್ನೂ ವಿವರಿಸಿ ಹೇಳಿದುದು. ಸರ್ಗ ಹತ್ತು. ವಿಷಯ ಅಂಗದೇಶಕ್ಕೆ ಋಷ್ಯಶೃಂಗನ ಆಗಮನ, ಶಾಂತಾದೇವಿಯೊಡನೆ ವಿವಾಹ. ಸರ್ಗ ಹನ್ನೊಂದು. ವಿಷಯ ಸುಮಂತ್ರನಿಂದ ಋಷ್ಯಶೃಂಗನ ಮಹಿಮೆಯನ್ನು ಕೇಳಿ ದಶರಥನು ಸಪರಿವಾರನಾಗಿ ಅಂಗದೇಶಕ್ಕೆ ಹೋಗಿ ಅವನನ್ನು ಕರೆತಂದುದು. ಸರ್ಗ ಹನ್ನೆರಡು. ವಿಷಯ ದಶರಥನು ಋಷಿಗಳೊಡನೆ ಯಜ್ಞ ಮಾಡುವ ಪ್ರಸ್ತಾಪವನ್ನೆತ್ತುದುದು. ಋಷಿಗಳು ರಾಜನಿಗೂ ರಾಜನು ಮಂತ್ರಿಗಳಿಗೂ ಯಜ್ಞದ ಸಿದ್ಧತೆಯನ್ನು ಮಾಡುವಂತೆ ನಿರ್ದೇಶಿಸುವುದು. ಸರ್ಗ ಹದಿಮೂರು. ವಿಷಯ ಯಜ್ಞವನ್ನು ಮಾಡಿಸುವಂತೆ ದಶರಥನು ವಸಿಷ್ಠರನ್ನು ಪ್ರಾರ್ಥಿಸುವುದು. ವಸಿಷ್ಠರು ಪರಿವಾರದವರಿಗೆ ಯಜ್ಞದ ಸಿದ್ಧತೆಗಳನ್ನು ಮಾಡುವಂತೆ ಆದೇಶವಿತ್ತುದು. ಸುಮಂತ್ರನು ಎಲ್ಲ ರಾಜರಿಗೂ ಯಜ್ಞಕ್ಕಾಗಿ ಆಹ್ವಾನವಿತ್ತುದು. ಆಗಮಿಸಿದ ರಾಜರಿಗೆ ಸತ್ಕಾರ, ಪತ್ನಿಯರೊಡನೆ ದಶರಥನ ಯಜ್ಞದೀಕ್ಷೆ. ಸರ್ಗ ಹದಿನಾಲ್ಕು. ವಿಷಯ ದಶರಥ ರಾಜನು ಅಶ್ವಮೇಧ ಯಾಗವನ್ನು ಸಾಂಗೋಪಾಂಗವಾಗಿ ನೆರವೇರಿಸಿದುದು. ಸರ್ಗ ಹದಿನೈದು. ವಿಷಯ ಋಷ್ಯಶೃಂಗನು ದಶರಥನಿಂದ ಪುತ್ರ ಕಾಮೇಷ್ಟಿಯನ್ನು ಮಾಡಿಸಿದುದು. ದೇವತೆಗಳ ಪ್ರಾರ್ಥನೆಯಂತೆ ಬ್ರಹ್ಮನು ರಾವಣನ ವಧೋಪಾಯವನ್ನು ಹೇಳಿದುದು. ಮಹಾವಿಷ್ಣುವು ದೇವತೆಗಳಿಗೆ ಆಶ್ವಾಸನೆಯನ್ನಿತ್ತುದು. ಸರ್ಗ ಹದಿನಾರು. ವಿಷಯ ಶ್ರೀಹರಿಯು ರಾವಣನನ್ನು ಸಂಹರಿಸಲು ಮಾನವನಾಗಿ ಅವತರಿಸುವುದಾಗಿ ದೇವತೆಗಳಿಗೆ ಆಶ್ವಾಸನೆಯನ್ನಿತ್ತುದು. ಪುತ್ರಕಾಮೇಷ್ಟಿಯಜ್ಞದ ಅಗ್ನಿಕುಂಡದಿಂದ ಪ್ರಾಜಾಪತ್ಯ ಪುರುಷನು ಪ್ರಕಟವಾಗಿ ಪಾಯಸವನ್ನು ಕೊಟ್ಟುದು. ಅದನ್ನು ಹಂಚಿಕೊಂಡು ಕುಡಿದ ರಾಣಿಯರು ಗರ್ಭವತಿಯರಾದುದು. ಸರ್ಗ ಹದಿನೇಳು. ವಿಷಯ ಬ್ರಹ್ಮನ ಆದೇಶದಂತೆ ದೇವತೆಗಳು ತಮ್ಮ ಅಂಶಗಳಿಂದ ಕಪಿನಾಯಕರನ್ನು ಸೃಷ್ಟಿಸುವುದು. ಸರ್ಗ ಹದಿನೆಂಟು. ವಿಷಯ ಋಷ್ಯಶೃಂಗನು ರಾಜರು ತಮ್ಮ ತಮ್ಮ ದೇಶಗಳಿಗೆ ಪ್ರಯಾಣ ಮಾಡಿದುದು. ಅಯೋಧ್ಯೆಗೆ ರಾಣಿಯರೊಡನೆ ದಶರಥನ ಪ್ರತ್ಯಾಗಮನ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರ ಜನನ. ಮಕ್ಕಳ ಶೀಲ ಸ್ವಭಾವಗಳು ಮತ್ತು ಗುಣಗಳ ವರ್ಣನೆ. ದಶರಥನ ಸಭೆಗೆ ವಿಶ್ವಾಮಿತ್ರರ ಆಗಮನ. ಸರ್ಗ ಹತ್ತೊಂಬತ್ತು. ವಿಷಯ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನು ಕಳುಹಿಸಿಕೊಡುವಂತೆ ಕೇಳಿದುದು. ದಶರಥನ ದುಃಖ. ಸರ್ಗ ಇಪ್ಪತ್ತು. ವಿಷಯ ಶ್ರೀರಾಮನನ್ನು ಕಳುಹಿಸಿಕೊಡಲು ದಶರಥನ ಅಸಮ್ಮತಿ, ವಿಶ್ವಾಮಿತ್ರರ ಕೋಪ. ಸರ್ಗ ಇಪ್ಪತ್ತೊಂದು. ವಿಷಯ ವಿಶ್ವಾಮಿತ್ರರ ರೋಷದ ಮಾತುಗಳು, ವಸಿಷ್ಠರು ದಶರಥನನ್ನು ಸಂತೈಸಿದುದು. ಸರ್ಗ ಇಪ್ಪತ್ತೆರಡು. ವಿಷಯ ದಶರಥನಿಂದ ರಾಮಲಕ್ಷ್ಮಣರ ಬೀಳ್ಕೊಡುಗೆ. ಮಾರ್ಗದಲ್ಲಿ ವಿಶ್ವಾಮಿತ್ರರಿಂದ ಬಲ ಅತಿಬಲ ಎಂಬ ವಿದ್ಯೆಗಳ ಉಪದೇಶ. ಸರ್ಗ ಇಪ್ಪತ್ಮೂರು. ವಿಷಯ ವಿಶ್ವಾಮಿತ್ರ, ರಾಮ, ಲಕ್ಷ್ಮಣರು ಸರಯೂ ಗಂಗಾ ನದಿಗಳ ಸಮೀಪದಲ್ಲಿದ್ದ ಆಶ್ರಮದಲ್ಲಿ ರಾತ್ರಿ ತಂಗಿದುದು. ಸರ್ಗ ಇಪ್ಪತ್ನಾಲ್ಕು. ವಿಷಯ ಗಂಗೆಯನ್ನು ದಾಟುತ್ತಿದ್ದಾಗ ನೀರಿನಿಂದ ಹೊರಬರುತ್ತಿದ್ದ ಶಬ್ದದ ವಿಷಯವಾಗಿ ರಾಮಲಕ್ಷ್ಮಣರ ಪ್ರಶ್ನೆ. ವಿಶ್ವಾಮಿತ್ರರಿಂದ ವಿವರಣೆ. ಮಲದ, ಕರೂಷ ಮತ್ತು ತಾಟಕಾವನಗಳ ಪರಿಚಯ ಮಾಡಿಕೊಡುತ್ತಾ ತಾಟಕಿಯನ್ನು ಸಂಹರಿಸುವಂತೆ ವಿಶ್ವಾಮಿತ್ರರು ಶ್ರೀರಾಮನಿಗೆ ಆಜ್ಞಾಪಿಸಿದುದು. ಸರ್ಗ ಇಪ್ಪತ್ತೈದು. ವಿಷಯ ವಿಶ್ವಾಮಿತ್ರ ರಾಮರ ಸಂಭಾಷಣೆ. ತಾಟಕ ಮಾರೀಚರ ಜನ್ಮ ವೃತ್ತಾಂತ ಕಥನ. ತಾಟಕಿಯ ವಧೆಗೆ ವಿಶ್ವಾಮಿತ್ರರ ಪ್ರೋತ್ಸಾಹ.
ಸರ್ಗ ಇಪ್ಪತ್ತಾರು ಶ್ರೀರಾಮನಿಂದ ತಾಟಕಿಯ ಸಂಹಾರ. ಸರ್ಗ ಇಪ್ಪತ್ತೇಳು ವಿಷಯ ವಿಶ್ವಾಮಿತ್ರರಿಂದ ಶ್ರೀರಾಮನಿಗೆ ದಿವ್ಯಾಸ್ತ್ರಗಳ ಉಪದೇಶ. ಸರ್ಗ ಇಪ್ಪತ್ತೆಂಟು ವಿಷಯ ವಿಶ್ವಾಮಿತ್ರರು ರಾಮನಿಗೆ ಪ್ರತ್ಯಸ್ತ್ರ ಸಂಹಾರಗಳನ್ನು ಇನ್ನೂ ಇತರ ಅಸ್ತ್ರಗಳನ್ನು ಉಪದೇಶಿಸುವುದು. ಹಾದಿಯಲ್ಲಿ ಸಿಕ್ಕಿದ ಆಶ್ರಮದ ವಿಷಯವಾಗಿ ಶ್ರೀರಾಮನು ವಿಶ್ವಾಮಿತ್ರರನ್ನು ಪ್ರಶ್ನಿಸುವುದು. ಸರ್ಗ ಇಪ್ಪತ್ತೊಂಬತ್ತು ವಿಷಯ ವಾಮನರೂಪಿಯಾದ ಮಹಾವಿಷ್ಣುವಿನ ಸಿದ್ಧಾಶ್ರಮ ದರ್ಶನ. ವಿಶ್ವಾಮಿತ್ರರಿಂದ ಸಿದ್ಧಾಶ್ರಮದ ಉಪಾಖ್ಯಾನ ಕಥನ. ಸರ್ಗ ಮೂವತ್ತು ವಿಷಯ ಶ್ರೀರಾಮನಿಂದ ವಿಶ್ವಾಮಿತ್ರರ ಯಜ್ಞದ ರಕ್ಷಣೆ, ರಾಕ್ಷಸರ ಸಂಹಾರ. ಸರ್ಗ ಮೂವತ್ತೊಂದು ಋಷಿಗಳೊಡನೆ ರಾಮ ಲಕ್ಷ್ಮಣ ವಿಶ್ವಾಮಿತ್ರರು ಮಿಥಿಲಾಪಟ್ಟಣದ ಕಡೆಗೆ ಪ್ರಯಾಣ ಮಾಡಿದುದು. ಮಾರ್ಗದಲ್ಲಿ ಶೋಣಾ ನದಿಯ ತೀರದಲ್ಲಿ ವಿಶ್ರಾಂತಿ. ಸರ್ಗ ಮೂವತ್ತೆರಡು ವಿಷಯ ಬ್ರಹ್ಮಪುತ್ರನಾದ ಕುಶನ ನಾಲ್ಕು ಮಕ್ಕಳ ವಿಚಾರ. ಶೋಣಾ ನದಿಯ ತೀರ ಪ್ರದೇಶಕ್ಕೆ ವಸುವಿನ ಭೂಮಿ ಎಂದು ಹೆಸರು ಬರಲು ಕಾರಣ. ವಾಯುವಿನ ಕೋಪದಿಂದ ಕುಶನಾಭನ ನೂರು ಕನ್ಯೆಯರೂ ಕುಬ್ಜೆಯರಾದುದು. ಸರ್ಗ ಮೂವತ್ಮೂರು ವಿಷಯ ಕುಶನಾಭನು ಕನ್ಯೆಯರಿಗೆ ಧೈರ್ಯ ಹೇಳಿದುದು. ಕ್ಷಮಾಗುಣದ ಪ್ರಶಂಸೆ. ಬ್ರಹ್ಮದತ್ತನ ಜನ್ಮ, ಅವನೊಡನೆ ಕುಶನಾಭ ಕನ್ಯೆಯರ ವಿವಾಹ. ಸರ್ಗ ಮೂವತ್ನಾಲ್ಕು ವಿಷಯ ಗಾಧಿ, ವಿಶ್ವಾಮಿತ್ರ, ಸತ್ಯವತಿಯರ ಜನ್ಮ ವೃತ್ತಾಂತ. ಸರ್ಗ ಮೂವತ್ತೈದು ವಿಷಯ ರಾಮ ವಿಶ್ವಾಮಿತ್ರರ ಸಂವಾದ. ಗಂಗೆಯ ಜನ್ಮ ವೃತ್ತಾಂತವನ್ನು ತಿಳಿಯಲು ರಾಮನ ಕುತೂಹಲ. ವಿಶ್ವಾಮಿತ್ರರಿಂದ ಗಂಗಾ ಉಮೆಯರ ಜನ್ಮ ಕಥನ. ಸರ್ಗ ಮೂವತ್ತಾರು ವಿಷಯ ದೇವತೆಗಳು ಶಿವ ಪಾರ್ವತಿಯರನ್ನು ಸುರತ ಕ್ರೀಡೆಯಿಂದ ವಿಮುಖರನ್ನಾಗಿ ಮಾಡಿದುದು. ದೇವತೆಗಳಿಗೂ ಮತ್ತು ಭೂದೇವಿಗೂ ಉಮಾದೇವಿಯ ಶಾಪ. ಸರ್ಗ ಮೂವತ್ತೇಳು ವಿಷಯ ಗಂಗೆಯಿಂದ ಕಾರ್ತಿಕೇಯನ ಉತ್ಪತ್ತಿ ಪ್ರಸಂಗ. ಸರ್ಗ ಮೂವತ್ತೆಂಟು ವಿಷಯ ಸಗರನ ಮಕ್ಕಳ ಜನನ, ಯಜ್ಞದ ಸಿದ್ಧತೆ. ಸರ್ಗ ಮೂವತ್ತೊಂಬತ್ತು ವಿಷಯ ಸಗರನ ಅಶ್ವಮೇಧಾಶ್ವದ ಅಪಹರಣ. ಸಗರನ ಮಕ್ಕಳು ಕುದುರೆಯನ್ನು ಹುಡುಕಲು ಪೃಥ್ವಿಯನ್ನೇ ಭೇದಿಸುವುದು.
ಸಂಭ್ರಾಂತರಾದ ದೇವತೆಗಳು ಬ್ರಹ್ಮನನ್ನು ಪ್ರಾರ್ಥಿಸಿದುದು. ಸರ್ಗ ನಲವತ್ತು. ವಿಷಯ ಸಗರಪುತ್ರರು ವಿನಾಶ ಹೊಂದುವರೆಂಬುದನ್ನು ಸೂಚಿಸಿ ಬ್ರಹ್ಮನು ದೇವತೆಗಳನ್ನು ಸಮಾಧಾನಗೊಳಿಸಿದುದು. ಸಗರನ ಮಕ್ಕಳು ಭೂಮಿಯನ್ನು ಅಗೆಯುತ್ತಾ ಕಪಿಲ ಮಹರ್ಷಿಗಳ ಬಳಿಗೆ ಹೋದುದು. ಕಪಿಲರು ಕುಪಿತರಾಗಿ ಸಗರನ ಮಕ್ಕಳನ್ನು ದಹಿಸಿದುದು. ಸರ್ಗ ನಲವತ್ತೊಂದು. ವಿಷಯ ಸಗರನ ಆಜ್ಞೆಯಂತೆ ಅಂಶುಮಂತನು ರಸಾತಲಕ್ಕೆ ಹೋಗಿ ಕುದುರೆಯನ್ನು ತಂದುದು. ಮಕ್ಕಳ ನಿಧನ ವಾರ್ತೆಯನ್ನು ತಿಳಿದು ಸಗರನು ಶೋಕಾಕುಲನಾಗಿ ಯಜ್ಞವನ್ನು ಪೂರ್ತಿ ಮಾಡಿದುದು. ಸರ್ಗ ನಲವತ್ತೆರಡು. ವಿಷಯ ಗಂಗೆಯನ್ನು ತರುವ ಸಲುವಾಗಿ ಅಂಶುಮಂತನ ಪ್ರಯತ್ನ. ಭಗೀರಥನ ತಪಸ್ಸಿನಿಂದ ಸುಪ್ರೀತನಾದ ಬ್ರಹ್ಮನ ವರವನ್ನಿತ್ತು ಗಂಗೆಯನ್ನು ಧರಿಸಲು ಈಶ್ವರನನ್ನು ಪ್ರಾರ್ಥಿಸುವಂತೆ ಸಲಹೆಯನ್ನಿತ್ತುದು. ಸರ್ಗ ನಲವತ್ಮೂರು. ವಿಷಯ ಶ್ರೀಶಂಕರನು ಗಂಗೆಯನ್ನು ಧರಿಸುವುದಾಗಿ ಆಶ್ವಾಸನೆಯನ್ನಿತ್ತುದು. ಜಹ್ನು ಮಹರ್ಷಿಯ ಕಿವಿಯಿಂದ ಹೊರಬಂದ ಗಂಗಾ ನದಿಯು ಏಳು ಪ್ರಕಾರವಾಗಿ ಹರಿದು ಭಗೀರಥನೊಡನೆ ಪಾತಾಳಕ್ಕೆ ಹೋಗಿ ಅವನ ಪ್ರಪಿತಾಮಹರನ್ನು ಉದ್ಧರಿಸಿದುದು. ಸರ್ಗ ನಲವತ್ನಾಲ್ಕು. ವಿಷಯ ಬ್ರಹ್ಮನು ಭಗೀರಥನನ್ನು ಪ್ರಶಂಸಿಸಿ ಗಂಗಾಜಲದಿಂದ ಪಿತೃಗಳಿಗೆ ತರ್ಪಣವನ್ನೀಯಲು ಅನುಜ್ಞೆಯನ್ನಿತ್ತುದು. ಭಗೀರಥನು ಎಲ್ಲ ಪಿತೃ ಕಾರ್ಯಗಳನ್ನೂ ಮುಗಿಸಿ ನಗರ ಪ್ರವೇಶ ಮಾಡಿದುದು. ಗಂಗಾವತರಣೋಪಾಖ್ಯಾನದ ಮಹಿಮೆ. ಸರ್ಗ ನಲವತ್ತೈದು. ವಿಷಯ ದೇವದಾನವರು ಸಮುದ್ರವನ್ನು ಕಡೆದುದು. ರುದ್ರನಿಂದ ಹಾಲಾಹಲ ವಿಷದ ಪಾನ. ಮಹಾವಿಷ್ಣುವಿನ ಸಹಾಯದಿಂದ ಮಂದರ ಪರ್ವತವನ್ನು ಮೇಲಕ್ಕೆತ್ತಿದುದು. ಧನ್ವಂತರಿಯೇ ಮೊದಲಾದವರ ಉತ್ಪತ್ತಿ. ದೇವಾಸುರ ಯುದ್ಧದಲ್ಲಿ ದೈತ್ಯರ ಸಂಹಾರ. ಸರ್ಗ ನಲವತ್ತಾರು. ವಿಷಯ ಮಕ್ಕಳ ಮರಣದಿಂದ ದುಃಖಿತಳಾದ ದಿತಿಯು ಇಂದ್ರನನ್ನು ಸಂಹರಿಸಲು ಸಮರ್ಥನಾದ ಪುತ್ರನನ್ನು ಪಡೆಯಲು ತಪಸ್ಸನ್ನು ಮಾಡಿದುದು. ಇಂದ್ರನ ಉಪಚಾರ. ದಿತಿಯು ಅಶುಚಿಯಾಗಿದ್ದ ಸಮಯದಲ್ಲಿ ಇಂದ್ರನು ಗರ್ಭವನ್ನು ಛೇದಿಸಿದುದು. ಸರ್ಗ ನಲವತ್ತೇಳು. ವಿಷಯ ದಿತಿಯ ಕೋರಿಕೆಯಂತೆ ಗರ್ಭದ ಏಳು ಭಾಗಗಳು ವಾತಸ್ಕಂದಾಭಿಮಾನಿ ದೇವತೆಗಳಾಗಲು ಇಂದ್ರನ ಅಂಗೀಕಾರ. ವಿಶಾಲೋತ್ಪತ್ತಿ ಕಥನ. ಸುಮತಿ ಕೌಶಿಕರ ಸಮಾಗಮ. ಸರ್ಗ ನಲವತ್ತೆಂಟು. ವಿಷಯ ಸುಮತಿ ರಾಜನಿಂದ ಸತ್ಕೃತರಾದ ಕೌಶಿಕ, ರಾಮ, ಲಕ್ಷ್ಮಣರ ಮಿಥಿಲಾ ಪ್ರಯಾಣ.
ಗೌತಮಾಶ್ರಮದ ವಿವರಣೆ. ಇಂದ್ರನ ಅತ್ಯಾಚಾರ. ಇಂದ್ರ ಅಹಲ್ಯೆಯರಿಗೆ ಗೌತಮರ ಶಾಪ. ಸರ್ಗ ನಲವತ್ತೊಂಬತ್ತು. ವಿಷಯ ಪಿತೃದೇವತೆಗಳಿಂದ ಇಂದ್ರನಿಗೆ ಮೇಷ ವೃಷಣಗಳ ಸಂಯೋಜನೆ. ಶ್ರೀರಾಮನಿಂದ ಅಹಲ್ಯ ಶಾಪ ವಿಮೋಚನೆ. ಅಹಲ್ಯ ಗೌತಮರಿಂದ ಶ್ರೀರಾಮನಿಗೆ ಸತ್ಕಾರ. ಸರ್ಗ ಐವತ್ತು. ವಿಷಯ ಮಿಥಿಲಾಪಟ್ಟಣಕ್ಕೆ ವಿಶ್ವಾಮಿತ್ರರೊಡನೆ ರಾಮಲಕ್ಷ್ಮಣರ ಪ್ರಯಾಣ. ಜನಕನ ಸತ್ಕಾರ. ರಾಜನಿಗೆ ವಿಶ್ವಾಮಿತ್ರರಿಂದ ರಾಜಪುತ್ರರ ಪರಿಚಯ. ಸರ್ಗ ಐವತ್ತೊಂದು. ವಿಷಯ ಶತಾನಂದನ ಪ್ರಶ್ನೆ. ಶ್ರೀರಾಮನಿಂದಾದ ಅಹಲ್ಯೋದ್ಧಾರವನ್ನು ವಿಶ್ವಾಮಿತ್ರರು ತಿಳಿಸಿದುದು. ಶತಾನಂದನಿಂದ ವಿಶ್ವಾಮಿತ್ರ ಚರಿತ್ರೆಯ ಕಥನ. ಸರ್ಗ ಐವತ್ತೆರಡು. ವಿಷಯ ವಸಿಷ್ಠ ವಿಶ್ವಾಮಿತ್ರರ ಕುಶಲ ಪ್ರಶ್ನೆಗಳು. ಸೈನ್ಯದೊಡನೆ ಬಂದಿರುವ ವಿಶ್ವಾಮಿತ್ರರ ಆತಿಥ್ಯಕ್ಕಾಗಿ ಸಕಲ ಸಂಭಾರಗಳನ್ನು ಸಿದ್ಧಪಡಿಸುವಂತೆ ಶಬಲಾಧೇನುವಿಗೆ ವಸಿಷ್ಠರ ಆದೇಶ. ಸರ್ಗ ಐವತ್ಮೂರು. ವಿಷಯ ಕಾಮಧೇನುವಿನ ಸಹಾಯದಿಂದ ವಸಿಷ್ಠರು ವಿಶ್ವಾಮಿತ್ರರನ್ನು ಅವರ ಪರಿವಾರದವರನ್ನು ಯಥೋಚಿತವಾಗಿ ಸತ್ಕರಿಸಿದುದು. ವಿಶ್ವಾಮಿತ್ರರು ಕಾಮಧೇನುವನ್ನು ಅಪೇಕ್ಷಿಸಿದುದು. ವಸಿಷ್ಠರ ಅಸಮ್ಮತಿ. ಸರ್ಗ ಐವತ್ನಾಲ್ಕು. ವಿಷಯ ಶಬಲೆಯನ್ನು ಬಲಾತ್ಕಾರ ಪೂರ್ವಕವಾಗಿ ಸೆಳೆದುಕೊಂಡು ಹೋಗಲು ವಿಶ್ವಾಮಿತ್ರರ ಪ್ರಯತ್ನ. ವಸಿಷ್ಠರಲ್ಲಿ ಶಬಲೆಯ ಪ್ರಲಾಪ. ಅವರ ಆಜ್ಞೆಯಂತೆ ಶಬಲೆಯಿಂದ ಶಕ ಯವನಾದಿಗಳ ಸೃಷ್ಟಿ ಮತ್ತು ವಿಶ್ವಾಮಿತ್ರರ ಸೈನ್ಯದ ಸಂಹಾರ. ಸರ್ಗ ಐವತ್ತೈದು. ತನ್ನ ನೂರು ಮಕ್ಕಳು ಮತ್ತು ಅಪಾರ ಸೈನ್ಯವು ವಿನಾಶವಾಗಲಾಗಿ ವಿಶ್ವಾಮಿತ್ರರು ತಪಸ್ಸು ಮಾಡಿ ದಿವ್ಯಾಸ್ತ್ರಗಳನ್ನು ಪಡೆದು ಪುನಃ ವಸಿಷ್ಠರನ್ನು ಎದುರಿಸಿದುದು. ಆಶ್ರಮವಾಸಿಗಳಿಗೆ ಉಪದ್ರವ. ಸರ್ಗ ಐವತ್ತಾರು. ವಿಷಯ ವಿಶ್ವಾಮಿತ್ರರಿಂದ ವಸಿಷ್ಠರ ಮೇಲೆ ನಾನಾ ವಿಧವಾದ ದಿವ್ಯಾಸ್ತ್ರಗಳ ಪ್ರಯೋಗ. ವಸಿಷ್ಠರ ಬ್ರಹ್ಮದಂಡದಿಂದ ಎಲ್ಲ ಮಹಾಸ್ತ್ರಗಳ ಉಪಶಮನ. ಸರ್ಗ ಐವತ್ತೇಳು. ವಿಷಯ ವಿಶ್ವಾಮಿತ್ರರ ತಪಸ್ಸು. ತ್ರಿಶಂಕುವು ಯಜ್ಞ ಮಾಡಿಸಲು ವಸಿಷ್ಠರನ್ನು ಪ್ರಾರ್ಥಿಸಿದುದು. ಅವರ ಅಸಮ್ಮತಿ. ತ್ರಿಶಂಕುವು ವಸಿಷ್ಠರ ಪುತ್ರರನ್ನು ಶರಣು ಹೊಂದಿದುದು. ಸರ್ಗ ಐವತ್ತೆಂಟು. ವಿಷಯ ವಸಿಷ್ಠ ಪುತ್ರರ ಶಾಪದಿಂದ ತ್ರಿಶಂಕುವಿಗೆ ಚಂಡಾಲತ್ವ ಪ್ರಾಪ್ತಿ. ವಿಶ್ವಾಮಿತ್ರರನ್ನು ಶರಣು ಹೊಂದಿ ಯಾಗವನ್ನು ಮಾಡಿಸುವಂತೆ ತ್ರಿಶಂಕುವಿನ ಪ್ರಾರ್ಥನೆ. ಸರ್ಗ ಐವತ್ತೊಂಬತ್ತು. ವಿಷಯ ತ್ರಿಶಂಕುವಿಗೆ ಯಜ್ಞ ಮಾಡಿಸಲು ವಿಶ್ವಾಮಿತ್ರರ ಅಂಗೀಕಾರ.
ಆಹ್ವಾನವನ್ನು ತಿರಸ್ಕರಿಸಿದ ಮಹೋದಯನಿಗೂ ವಸಿಷ್ಠರ ಮಕ್ಕಳಿಗೂ ವಿಶ್ವಾಮಿತ್ರರಿಂದ ಶಾಪ ಪ್ರದಾನ. ಸರ್ಗ ಅರವತ್ತು. ವಿಷಯ ಹವಿರ್ಭಾಗಗಳನ್ನು ಸ್ವೀಕರಿಸಲು ದೇವತೆಗಳು ಬರದಿರಲು ವಿಶ್ವಾಮಿತ್ರರು ತಪೋಬಲದಿಂದಲೇ ತ್ರಿಶಂಕುವನ್ನು ಸ್ವರ್ಗಕ್ಕೆ ಕಳುಹಿಸಿದುದು. ಇಂದ್ರನು ತ್ರಿಶಂಕುವನ್ನು ಸ್ವರ್ಗದಿಂದ ನೂಕಿದುದು. ಕ್ರುದ್ಧರಾದ ವಿಶ್ವಾಮಿತ್ರರು ನೂತನ ಸ್ವರ್ಗವನ್ನೇ ನಿರ್ಮಿಸಲು ಪ್ರಯತ್ನಿಸಿದುದು. ದೇವತೆಗಳ ಪ್ರಾರ್ಥನೆಯಂತೆ ನಿಲ್ಲಿಸಿದುದು. ಸರ್ಗ ಅರವತ್ತೊಂದು. ವಿಷಯ ಪುಷ್ಕರ ತೀರ್ಥದ ಸಮೀಪದಲ್ಲಿ ವಿಶ್ವಾಮಿತ್ರರ ತಪಸ್ಸು. ರುಚೀಕನ ನಡುಮಗನಾದ ಶುನಶೇಪನನ್ನು ಅಂಬರೀಷನು ಯಜ್ಞಪಶುವಾಗಿ ಕ್ರಯಕ್ಕೆ ಪಡೆದುದು. ಸರ್ಗ ಅರವತ್ತೆರಡು. ವಿಷಯ ವಿಶ್ವಾಮಿತ್ರರಲ್ಲಿ ಶುನಶೇಪನ ಶರಣಾಗತಿ. ಮಧುಶಂದಾದಿ ಮಕ್ಕಳಿಗೆ ವಿಶ್ವಾಮಿತ್ರರಿಂದ ಶಾಪ ಪ್ರದಾನ. ಅಂಬರೀಷನ ಯಜ್ಞ ಸಮಾಪ್ತಿ. ಶುನಶೇಪನಿಗೆ ಇಂದ್ರನಿಂದ ದೀರ್ಘಾಯುಷ್ಯ ಪ್ರದಾನ. ಸರ್ಗ ಅರವತ್ಮೂರು. ವಿಷಯ ತಪಸ್ಸಿನ ಫಲವಾಗಿ ವಿಶ್ವಾಮಿತ್ರರಿಗೆ ಋಷಿತ್ವ ಮಹರ್ಷಿತ್ವ ಪ್ರಾಪ್ತಿ. ಮೇನಕೆಯ ಮೂಲಕ ವಿಶ್ವಾಮಿತ್ರರ ತಪೋಭಂಗ. ಬ್ರಹ್ಮರ್ಷಿಗಳಾಗಲು ಘೋರವಾದ ತಪಶ್ಚರಣೆ. ಸರ್ಗ ಅರವತ್ನಾಲ್ಕು. ವಿಷಯ ವಿಶ್ವಾಮಿತ್ರರು ರಂಭೆಗೆ ಶಾಪ ಕೊಟ್ಟು ಪುನಃ ತಪಸ್ಸಿನಲ್ಲಿಯೇ ತೊಡಗಿದುದು. ಸರ್ಗ ಅರವತ್ತೈದು. ವಿಷಯ ವಿಶ್ವಾಮಿತ್ರರ ಘೋರ ತಪಸ್ಸು, ಬ್ರಹ್ಮರ್ಷಿತ್ವ ಪ್ರಾಪ್ತಿ, ಜನಕನಿಂದ ವಿಶ್ವಾಮಿತ್ರರ ಪ್ರಶಂಸೆ. ಸರ್ಗ ಅರವತ್ತಾರು. ವಿಷಯ ಜನಕರಾಜನು ವಿಶ್ವಾಮಿತ್ರರನ್ನು ರಾಮಲಕ್ಷ್ಮಣರನ್ನು ಸತ್ಕರಿಸಿ ಅವರಿಗೆ ತನ್ನ ಅರಮನೆಯಲ್ಲಿದ್ದ ಧನುಸ್ಸಿನ ಇತಿಹಾಸವನ್ನು ಸೀತಾಪ್ರಾಪ್ತಿಯ ವಿಷಯವನ್ನೂ ತಿಳಿಸಿ ರಾಮನು ಧನುಸ್ಸಿನ ಶಿಂಜಿಣಿಯನ್ನು ಸೆಳೆದು ಕಟ್ಟಿದರೆ ಸೀತೆಯನ್ನು ಕೊಟ್ಟು ವಿವಾಹ ಮಾಡುವುದಾಗಿ ಹೇಳಿದುದು. ಸರ್ಗ ಅರವತ್ತೇಳು. ವಿಷಯ ಶ್ರೀರಾಮನು ಶಿವಧನುಸ್ಸನ್ನು ಮುರಿದುದು. ಜನಕನು ವಿಶ್ವಾಮಿತ್ರರ ಆಜ್ಞೆಯಂತೆ ದಶರಥನನ್ನು ಕರೆತರಲು ಅಮಾತ್ಯರನ್ನು ಅಯೋಧ್ಯೆಗೆ ಕಳುಹಿಸಿದುದು. ಸರ್ಗ ಅರವತ್ತೆಂಟು. ವಿಷಯ ಮಂತ್ರಿಗಳು ದಶರಥನಿಗೆ ಜನಕನ ಸಂದೇಶವನ್ನು ತಿಳಿಸಿದುದು. ವಸಿಷ್ಠ ವಾಮದೇವರ ಸಲಹೆಯಂತೆ ದಶರಥನ ಪ್ರಯಾಣ ಸನ್ನಾಹ. ಸರ್ಗ ಅರವತ್ತೊಂಬತ್ತು. ವಿಷಯ ಚತುರಂಗ ಬಲದೊಡನೆ ಮಿಥಿಲೆಗೆ ದಶರಥನ ಪ್ರಯಾಣ. ಜನಕನಿಂದ ಆದರದ ಸ್ವಾಗತ. ಸರ್ಗ ಎಪ್ಪತ್ತು. ವಿಷಯ ಜನಕರಾಜನು ಸಾಂಕಾಶ್ಯ ನಗರಿಯಿಂದ ತನ್ನ ತಮ್ಮನನ್ನು ಕರೆಸಿದುದು. ವಸಿಷ್ಠರು ಸೂರ್ಯ ವಂಶದವರ ಪರಿಚಯವನ್ನು ಮಾಡಿಕೊಟ್ಟುದು. ಸೀತೆಯನ್ನು ರಾಮನಿಗೂ ಊರ್ಮಿಳೆಯನ್ನು ಲಕ್ಷ್ಮಣನಿಗೂ ವಸಿಷ್ಠರು ವರಣ ಮಾಡಿದುದು.
ಸರ್ಗ ಎಪ್ಪತ್ತೊಂದು. ವಿಷಯ: ಜನಕನು ತನ್ನ ವಂಶವನ್ನು ಪರಿಚಯ ಮಾಡಿಕೊಟ್ಟುದು. ಶ್ರೀರಾಮನಿಗೆ ಸೀತೆಯನ್ನು, ಲಕ್ಷ್ಮಣನಿಗೆ ಊರ್ಮಿಳೆಯನ್ನು ಮದುವೆ ಮಾಡಿಕೊಡುವುದಾಗಿ ಮಾತು ಕೊಟ್ಟುದು. ಸರ್ಗ ಎಪ್ಪತ್ತೆರಡು. ವಿಷಯ: ವಿಶ್ವಾಮಿತ್ರರು ಭರತ ಶತ್ರುಘ್ನರಿಗೆ ಕನ್ಯೆಯರನ್ನು ವರಣ ಮಾಡಿದುದು. ಜನಕನ ಸಮ್ಮತಿ. ದಶರಥನು ತನ್ನ ಮಕ್ಕಳ ಕಲ್ಯಾಣಕ್ಕಾಗಿ ನಾಂದಿ, ಶ್ರಾದ್ದ, ಸಮಾವರ್ತನೆ ಮುಂತಾದ ಕರ್ಮಗಳನ್ನು ಮಾಡಿದುದು. ಸರ್ಗ ಎಪ್ಪತ್ಮೂರು. ವಿಷಯ: ಶ್ರೀರಾಮ ಲಕ್ಷ್ಮಣ ಭರತ ಶತ್ರುಘ್ನರ ವಿವಾಹ. ಸರ್ಗ ಎಪ್ಪತ್ನಾಲ್ಕು. ವಿಷಯ: ವಿಶ್ವಾಮಿತ್ರರು ಆಶ್ರಮಕ್ಕೆ ತೆರಳಿದುದು. ಜನಕನು ಹೆಣ್ಣು ಮಕ್ಕಳಿಗೆ ಅಪಾರವಾದ ಬಳುವಳಿಗಳನ್ನು ಕೊಟ್ಟು ದಶರಥನೊಡನೆ ಕಳುಹಿಸಿಕೊಟ್ಟುದು. ಮಾರ್ಗದಲ್ಲಿ ಶುಭಾಶುಭ ಶಕುನಗಳು, ಪರಶುರಾಮನ ಆಗಮನ. ಸರ್ಗ ಎಪ್ಪತ್ತೈದು. ವಿಷಯ: ದಶರಥನ ಮಾತನ್ನು ತಿರಸ್ಕರಿಸುತ್ತಾ ಪರಶುರಾಮನು ಶ್ರೀರಾಮನಿಗೆ ವೈಷ್ಣವ ಧನುಸ್ಸಿಗೆ ಹೆದೆಯೇರಿಸಲು ಹೇಳಿದುದು. ಸರ್ಗ ಎಪ್ಪತ್ತಾರು. ವಿಷಯ: ಶ್ರೀರಾಮನು ವೈಷ್ಣವ ಧನುಸ್ಸಿಗೆ ಹೆದೆಯೇರಿಸಿ ಬಾಣವನ್ನು ಅನುಸಂಧಾನ ಮಾಡಿ ಪರಶುರಾಮನ ತಪಃ ಫಲವನ್ನು ಲಕ್ಷ್ಯವಾಗಿಟ್ಟು ವಿನಾಶಗೊಳಿಸುವುದು. ಪರಶುರಾಮನು ಮಹೇಂದ್ರ ಪರ್ವತಕ್ಕೆ ಹಿಂದಿರುಗಿದುದು. ಸರ್ಗ ಎಪ್ಪತ್ತೇಳು. ವಿಷಯ: ದಶರಥರಾಜನು ಮಕ್ಕಳೊಡನೆಯೂ ವಧುಗಳೊಡನೆಯೂ ಅಯೋಧ್ಯ ಪಟ್ಟಣವನ್ನು ಸೇರಿದುದು. ಭರತನು ಶತ್ರುಘ್ನನೊಡನೆ ತನ್ನ ಸೋದರ ಮಾವನ ಊರಿಗೆ ಪ್ರಯಾಣ ಮಾಡಿದುದು. ಶ್ರೀರಾಮನ ಸದ್ವ್ಯವಹಾರಗಳಿಂದ ನಾಗರಿಕರ ಸಂತೋಷ. ಸೀತಾರಾಮರ ಪರಸ್ಪರ ಪ್ರೇಮ. ಪರಿಶಿಷ್ಟ. ಜೈ ಶ್ರೀ ಸೀತಾರಾಮ್, ಜೈ ಶ್ರೀ ಜಾನಕಿ ವಲ್ಲಭ.